ಗ್ರಾಮೀಣ ಪ್ರದೇಶದಲ್ಲಿ ಗುಣಮಟ್ಟದ ಶಿಕ್ಷಣ ದೊರಕಿಸಿಕೊಡಲು ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿದೆ. ಅಗತ್ಯವಿರುವ ಕಡೆ ಹೊಸ ಶಾಲಾ ಕೊಠಡಿಗಳನ್ನು ನಿರ್ಮಿಸಲಾಗುವುದು ಎಂದು ಶಾಸಕಿ ಎಂಪಿ ಲತಾ ಮಲ್ಲಿಕಾರ್ಜುನ್ ಅವರು Harapanahalliಯ ಸರ್ಕಾರಿ ಶಾಲೆಯ ನೂತನ ಕೊಠಡಿ ನಿರ್ಮಾಣಕ್ಕೆ ಚಾಲನೆ ನೀಡಿ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದರು. ಇನ್ನು ಖಾಸಗಿ ಶಾಲೆಗಳಲ್ಲಿ ಕೇವಲ ಒಂದು ವರ್ಷಕ್ಕೆ ಎಲ್ಕೆಜಿ ಮತ್ತು ಯುಕೆಜಿ ಈ ತರಗತಿಗಳಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಡೊನೇಷನ್ಗಳನ್ನು ಪಡೆದುಕೊಳ್ತಾರೆ. ಪುಸ್ತಕಕ್ಕೆ, ಶಾಲೆ ಸಮವಸ್ತ್ರಕ್ಕೆ, ವಾಹನಗಳಿಗೆ ಹೀಗೆ ಹಲವಾರು ರೀತಿಯಲ್ಲಿ ಹಣವನ್ನು ಪಡೆದುಕೊಳ್ತಾರೆ. ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ತಮ್ಮ ಮಕ್ಕಳನ್ನ ಬಲಿ ಕೊಡಬೇಡಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕಲಿಸುವಂತಹ ಶಿಕ್ಷಣವನ್ನ ಖಾಸಗಿ ಶಾಲೆಯಲ್ಲಿ ಅದನ್ನೇ ಹೇಳ್ತಾರೆ. ಅದನ್ನ ಬಿಟ್ಟು ಬೇರೆ ಏನಾದರೂ ಕಲಿಸಿಕೊಡ್ತಾರೆಯೇ? ಸ್ವಲ್ಪ ಯೋಚನೆ ಮಾಡಿ. ಇನ್ನು ಸರ್ಕಾರಿ ಶಾಲೆಗಳಿಗೆ ಬಡವರ ಮಕ್ಕಳು ಬರ್ತಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಶಿಥಿಲವಾಗಿದ್ದ ಕೊಠಡಿಗಳನ್ನು ಗುರುತಿಸಿ ಅಗತ್ಯವಿರುವ ಕಡೆ ದುರಸ್ತಿ ಮಾಡಲಾಗುವುದು. ಇನ್ನು ಕೆಲವು ಕಡೆ ಹೊಸ ಕಟ್ಟಡ ನಿರ್ಮಿಸಲಾಗುತ್ತಿದೆ. ಕಟ್ಟಡ ನಿರ್ಮಾಣದಲ್ಲಿ ಗುತ್ತಿಗೆದಾರರು ಉತ್ತಮ ಗುಣಮಟ್ಟದ ಸಾಮಗ್ರಿ ಬಳಕೆ ಮಾಡಿ ಕಟ್ಟಬೇಕು. ಕಳಪೆ ಸಾಮಗ್ರಿ ಬಳಸಿದರೆ ಒಪ್ಪುವುದಿಲ್ಲ. ಅಧಿಕಾರಿಗಳು ಸಮರ್ಪಕವಾಗಿ ಮೇಲುಸ್ತುವಾರಿ ಮಾಡಬೇಕು ಎಂದು ಎಚ್ಚರಿಸಿದರು.
ಅಂತೀವಿ. ಒಳ್ಳೆ ಮಕ್ಕಳು ಓದುವಂಥ ಶಾಲೆ ಆಗಿರೋದ್ರಿಂದ ಕೊಠಡಿಗಳು ಸುಭದ್ರವಾಗಿದ್ದರೆ ನಮ್ಮ ಮಕ್ಕಳದು ಜೀವ ಜೀವನ ಸುಭದ್ರವಾಗಿರುತ್ತೆ. ಅದು ನಿಮ್ಮ ಕೈಯಲ್ಲಿ, ಕಾಂಟ್ರಾಕ್ಟ್ರ್ ಕೈಯಲ್ಲಿ ಇರುತ್ತೆ ಅಂತ ನಾನು ಹೇಳ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸತ್ತೂರಲ್ಲಿ ಇವತ್ತೇ ಇಷ್ಟೊಂದು ಜನ ನೋಡಿದ್ದು ನಾನು. ಇಷ್ಟು ಸಲ ಬಂದು ಹೋದ್ರೂ ಯಾವಾಗೂ ನೋಡಿಲ್ಲ ನಾನು. ಹಾಂ, ಒಳ್ಳೆಯದು. Thank you, thank you. Compare ಮಾಡೋಕ್ಕಾಗೋಲ್ಲ. ನಿಜ, ಯಾರು ಓದಿಲ್ಲೋ ದಯವಿಟ್ಟು ಮಕ್ಕಳನ್ನ ಕಳಿಸ್ಕೊಡಿ, ನಮ್ಮ ಸರ್ಕಾರಿ ಸ್ಕೂಲ್ಗಳಿಗೆ ಕಳಿಸ್ಕೊಡಿ, ಪ್ರೈವೇಟ್ ಸ್ಕೂಲಿಗೆ ಕಳಿಸ್ಬೇಡಿ ಅಂತ ನಾ ಹೇಳ್ತಾ ಇಲ್ಲ. ಮಾತೃಭಾಷೆಗೆ ನಾವು ಫಸ್ಟ್ ಒತ್ತು ಕೊಡೋಣ. ಇಂಗ್ಲೀಷ್ ಭಾಷೆ ಕಲಿಬೇಡಿ ಅಂತ ನಾ ಹೇಳ್ತಾ ಇಲ್ಲ, ಇಂಗ್ಲೀಷ್ ಭಾಷೆಯನ್ನು ಕಲೀರಿ. ನಮ್ಮ ತಂದೆ ಹೇಳೋ ಮಾತನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ತಂದೆಯವರು ಹೇಳ್ತಾ ಇದ್ರು, ಮಾತೃಭಾಷೆಯಲ್ಲಿ ಭದ್ರವಾದ ಬುನಾದಿ ಹಾಕೊಂಡ್ರೆ ಬೇರೆ ಭಾಷೆಗಳನ್ನು ನಾವು ಕಲಿಬಹುದು ಅಂತ ನಮ್ಮ ತಂದೆ ಹೇಳ್ತಾ ಇದ್ದಿದ್ದು ಈ ಮಾತು. ಆಮೇಲೆ ಮಕ್ಕಳ ಕಲಿಕೆ ಎಷ್ಟು ಫಾಸ್ಟ್ ಇರುತ್ತೆ ಅಂತಂದ್ರೆ, ಒಂದು ಮಗು ಎರಡು ವರ್ಷದ ಮಗು ಯಾವುದೇ ಇರಲಿ ಭಾಷೆ ಕಲಿಯೋದಕ್ಕೆ ಹದಿಮೂರು ಭಾಷೆ ಕಲಿಯೋದಕ್ಕೆ ಅಡೆತಡೆಗಳು ಇಲ್ಲ. ಆ ಭಾಷೆ ಏನಾರ ಇರಲಿ. ಉದಾಹರಣೆ, ನಮ್ಮ ಫ್ಯಾಮ್ಲಿ ಫ್ರೆಂಡ್ ಇರೋರು ಫ್ರಾಂಕ್ಫರ್ಟ್ ಅಂದರೆ ಜರ್ಮನಲ್ಲಿ ಇದ್ದ ಇದ್ರು ನಮ್ಮ ತಂದೆ ಫ್ರೆಂಡು. ಆ ಮಗು ಮೂರು ವರ್ಷದ್ದು ಕೊಡ್ತಾ ಇದೆ, ಎಲ್ಲದಕ್ಕೂ ಫ್ರೀ ಇದೆ, ಊಟನೂ ಫ್ರೀ ಕೊಡ್ತಾ ಇದ್ದಾರೆ, ನಿಮ್ಮ ಸಾಕ್ಸಿಂದನೂ ನಾವು ಫ್ರೀ ಕೊಡ್ತಾ ಇದ್ದೀವಿ. ಪ್ರೈವೇಟ್ನಲ್ಲಿ ನೀವು ದುಡ್ಡು ಖರ್ಚು ಮಾಡ್ತೀರಾ, ಸಾವಿರ ರೂಪಾಯಿ ಎಲ್ಲ ಐದು ಸಾವಿರ ಕೊಟ್ರು ಸೇರಿಸ್ತೀರಾ. ಬಟ್ ನಮ್ಮ ಸರ್ಕಾರದ ಶಾಲೆಯಲ್ಲಿ ನಾವು ನೂರು ರೂಪಾಯಿ ಎಲ್ಲ ಐವತ್ತು ರೂಪಾಯಿ ಸಹ ನಾವು ಕೊಡೋದಿಲ್ಲ. ಇಲ್ಲೆಲ್ಲ ಫ್ರೀ ಇರುತ್ತೆ. ನಮಗೂ ಪ್ರೈವೇಟ್ ಸ್ಕೂಲ್ಗಳಿಗೂ ಏನು ವ್ಯತ್ಯಾಸ ಇಲ್ಲ. ಅದೇ ಸಿಸ್ಟಮೆಟಿಕ್ ಆಗಿ ಪಾಠಗಳನ್ನು ನಮ್ಮ ಟೀಚರ್ಸ್ ಹೇಳೋದಕ್ಕೆ ರೆಡಿ ಮಾಡಿದ್ದಾರೆ. ಎಲ್ ಕೆ ಜಿಯಿಂದನೇ ನಾವು ಇಂಗ್ಲೀಷನ್ನು ಕೊಡಬೇಕು ಅಂತ ಈ ವರ್ಷದಿಂದನೂ ಹೋದ ವರ್ಷದಿಂದನೇ ನಾವು ಶುರು ಮಾಡಿದ್ವಿ.
ಎಲ್ ಕೆ ಜಿ ಇಂಗ್ಲೀಷು ಶುರು ಮಾಡಿದ್ವಿ. ಈ ಸಲ ಮೂವತ್ತು ಮೂವತ್ತೈದು ಮಾಡ್ತಾ ಇದ್ದೀವಿ. ಇದು ಸರ್ಕಾರದಿಂದ ಬರುವಂಥದ್ದು. ಈ ಸರ್ಕಾರದಿಂದ ಬರುವಂಥದ್ದನ್ನ ನಮ್ಮ ಜನಗಳು ಸದುಪಯೋಗ ಮಾಡ್ಕೊಳ್ಳಿ. ನೀವು ಪ್ರೈವೇಟ್ ಸ್ಕೂಲ್ನ ಹೊಟ್ಟೆ ಹೊಡಿ ಅಂತ ನಾ ಹೇಳೋಲ್ಲ, ಬಟ್ ನಮಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಹಿರಿಯವ್ರು ಹೇಳೋದನ್ನ ನಾವು ಚಾಚಿ ಮೀರಿ ಹೋದರೆ ಪರಿಸ್ಥಿತಿ ಏನಾಗುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಸರ್ಕಾರದಿಂದ ನಾವೆಲ್ಲ ಸರ್ಕಾರದಿಂದ, ನನ್ನ ತಂದೆನೂ ಸಾರಿ ನಮ್ಮ ತಂದೆ ಕಾನ್ವೆಂಟ್ ಸ್ಕೂಲಲ್ಲಿ ಬೆಳೆದಿದ್ದು, ಹೈಸ್ಕೂಲು ಎಲ್ಲನೂ ಕಾನ್ವೆಂಟಲ್ಲೇ ಬೆಳೆದಿದ್ದು. ಬಟ್ ಯಾರೇ ಆಗಲಿ ನಾವೆಲ್ಲ ಕನ್ನಡ ಮೀಡಿಯಮಲ್ಲೇ ಓದಿರೋದು. ನಮ್ಮ ತಂದೆ ನಮ್ಮನ್ನೆಲ್ಲ ಕನ್ನಡ ಮೀಡಿಯಮಲ್ಲೇ ಸೇರಿಸಿರೋರು. ನಾವೆಲ್ಲ ಗೌರ್ಮೆಂಟ್ ಸ ಸ್ಕೂಲಲ್ಲಿ ಕಾಲೇಜಲ್ಲೇ ಓದಿರೋದು. ನಾನು ಇಲ್ಲಿ ಇದ್ದಾಗ, ಹಡಗಲಿಯಲ್ಲಿದ್ದಾಗ ಇರುವಂಥ ಮಗುನ ಬ್ಯಾಂಗ್ಳೂರಲ್ಲಾಗಲಿ, ದಾವಣಗೆರೆಯಲ್ಲಾಗಲಿ, ಮೈಸೂರಲ್ಲಾಗಲಿ, ಬೆಳಗಾಂ ಆಗಲಿ, ಹುಬ್ಳಿ ಧಾರವಾಡ ಆಗಲಿ ಒಂದು ಲಕ್ಷ ಫೀ ಕಟ್ತೀವಿ ಎಲ್ ಕೆ ಜಿ ಸ್ಟೂಡೆಂಟ್ಸಿಗೆ. ನಾವಿಲ್ಲಿ ಫ್ರೀನೇ ಕೊಡ್ತೀವಲ್ಲ, ಅದೇ ಎ ಬಿ ಸಿ ಡಿ ನಾವು ಇಲ್ಲಿಯೇ ಕೈ ಹೇಳ್ಕೊಡೋದು. ಅವರು ಊಟಕ್ಕೂ ಚಾರ್ಜ್ ಮಾಡ್ತಾರೆ, ಬಸ್ಗಳಲ್ಲಿ ಕರ್ಕೊಂಡು ಹೋಗೋದಕ್ಕೂ ಚಾರ್ಜ್ ಮಾಡ್ತಾರೆ, ನಾವೆಲ್ಲ ಫ್ರೀ ಕೊಡ್ತೀವಿ.